ಇದು ಭವನಕ್ಕೆ ಬಣ್ಣಿಸುವಡಚ್ಚುತನ ಮಹಿಮೆಗಳಾರಿಗರಿದೆಂದ ಧನ್ಯನಾದೆನು ದೇವಾ ದೇವಾ ದೇವಾ.
ದೇವದೇವೋತ್ತಮ ಶ್ರೀಕೃಷ್ಣ, ಗೃಹಸ್ಥಾಶ್ರಮ ಧರ್ಮವನ್ನು ನಾನು ಪಾಲಿಸ್ತಾ ಬರ್ತಿದ್ದವ.
ಹಾ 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 ಹಾ
ಅದು ನಿನ್ನಂತಹ ಪರಮ ಪುರುಷೋತ್ತಮನನ್ನು ಕರೆದು ಹೇಗೆ ಆಚರಿಸಬೇಕು ಅಂತ ಗೊತ್ತಿಲ್ವ ನನಗೆ.
ಹಾ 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 ಆದೀತು.
ಆದರೂ ಸ್ವಲ್ಪ ಗಡಿಬಿಡಿಯಲ್ಲಿ ನಿನ್ನನ್ನು ಕಂಡಾಗ ಆದಂತ ವ್ಯತ್ಯಾಸ ಇದ್ದರೆ ಕ್ಷಮಾಪಣೆ ಮಾಡಬೇಕು.
ಭಾವೋನ್ಮೇದ ಹಾಗೆ ಆಗ್ತದೆ.
ಕೂರಿಸಿದ್ದೇನೆ ನಿನ್ನನ್ನು.
ಆದೀತು.
ಆದರೆ ಮುಂದೆ ಕಾರ್ಯಕ್ರಮ ಆಗಬೇಕಾದ್ರೆ ನಿನ್ನದೊಂದು ಉಪಕಾರ ಬೇಕು ನನಗೆ.
ಹಾ ಏನದು?
ಆ ಕಾಲೆರಡು ಕೆಳಗಿಡಬೇಕು, ಆ ಕಾಲನ್ನು ತೊಳೆಯಬೇಕು.
ಹೌದೇ? ಹಾ
ಅದನ್ನು ಗಂಗಾಜನಕನಾದಂತಹ ಕಾಲು ನಿನ್ನದು, ಪರಮ ಪವಿತ್ರವಾದಂತಹ ಕಾಲು, ಅಹಲ್ಯೆಗೆ ಮೋಕ್ಷವನ್ನು ಕೊಟ್ಟಂಥದ್ದು ಹಾಗೂ ಬಲಿಯನ್ನು ನೆಲಕ್ಕೆ ಒತ್ತಿದಂತಹ ಪಾದ, ಶ್ರೀಪಾದವನ್ನ ಗಂಗಾ ಜಲದಿಂದ ತೊಳೆದು ಅದನ್ನು ತೀರ್ಥವಾಗಿ ಸ್ವೀಕರಿಸಿ ಮೈಗೆ ಪ್ರೋಕ್ಷಣೆ ಮಾಡಿಕೊಳ್ಬೇಕು ಅಂತುಂಟು.
ಹಾ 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 ಹಾ
ಸ್ವಲ್ಪ ಕಾಲು ಕೆಳಗಿಡು ಕೃಷ್ಣ.
ಆದೀತು, ಇಟ್ಟಿದ್ದೇನೆ.
ಭಾರಸವಿ, ಇಬ್ಬರು ಸೇರಿ ನಿನ್ನ ಕಾಲನ್ನು ತೊಳೆದಿದ್ದೇವೆ.
ಹಾ ಹಾ ಆದೀತು.
ಅರ್ಘ್ಯ, ಆಚಮನೀಯ ಎಲ್ಲವನ್ನು ಕೊಟ್ಟಿದ್ದೇನೆ.
ಗೃಹಸ್ಥ ಮಾಡಬೇಕಾದ ಕೆಲಸ ಇದು. ಹೌದು.
ಆದ್ರೆ ಹಸಿವೆ ಅಂತ ಹೇಳ್ತಾ ಇದೆಯಲ್ಲ ಕೃಷ್ಣ, ಏನು ಮಾಡುದು?
ಬರೀ ಕೇವಲ ಹಸಿವೆ ಅಲ್ಲ ಹೇಳಿದ್ದೇನೆ, ಬಾಯಾರಿಕೆನೂ ಆಗಿದೆ ಅಂತ.
ಎಲ್ಲ
ಎರಡೂ ಆಗ್ಬೇಕು ನನಗೆ.
ದಾರಿಯಲ್ಲಿ ಬರುವಾಗ ಪಕ್ವಾನ್ನಗಳ ಪರಿಮಳ ನಿನ್ನ ಮೂಗಿಗೆ ಬಂದಿರಬೇಕು.
ಬಂದಿತ್ತು, ಊಟ ಮಾಡಬೇಕು ಅಂತೇಳಿ ಅನಿಸ್ಲಿಲ್ಲ.
ಆದ್ರೆ ಹಾ, ಯಾವುದು ಒಳಗೆ ಇಟ್ಟದ್ದು ಉಂಟು ಅದು ಭಗವಂತನಿಗೆ ಕೊಡಬೇಕು.
ಹಾ ಹ್ಮ್ ಹೌದು.
ಪ್ರದರ್ಶನಕ್ಕಿಟ್ಟದ್ದು ಭಗವಂತನಿಗೆ ಬೇಕಾಗಿಲ್ಲ.
ಹ್ಮ್ ಹ್ಮ್
ಭಾರಸವಿ, ಒಳಗೆ ದೇವರ ಕೋಣೆಯಲ್ಲಿ ಒಂದು ಕುಡತೆ ಹಾಲು ಇಟ್ಟಿದ್ದೇನೆ ಕೃಷ್ಣ, ನಿನಗಾಗಿ ಇಟ್ಟದ್ದು.
ಓಹೋ,
ಅದೇ ಹಾಲು, ಬೇರೆ ಏನಿಲ್ಲ ಇವತ್ತು. ಅದರಲ್ಲೇ ಹೊಟ್ಟೆ ತುಂಬಿಸಿಕೊಳ್ಬೇಕು.
ಹೌದೇ?
ಹೌದು ಭಾರಸವಿ,
ಅದರಲ್ಲಿ ಹಾ
ಕುಡುತೆಯೋದರ ಪಾಲಿನಲ್ಲಿ ಹಸಿಬಡಗಿದ ಕ್ಷೀರಾಬ್ಧಿ ಶಯನಗೆ. ಆ ಆ ಆ ಆ ಕುಡುತೆಯೊಂದರ ಪಾಲಿನಲ್ಲಿ ಹಸಿಬಡಗಿದ ಕ್ಷೀರಾಬ್ಧಿ ಶಯನಗೆ.
ದೃಢವ ತೋರಿಸಲಾಗಿ ಬಿಂದುವ ಕೆಡಕಿದನು ಕಟಬಾಯದಲ್ಲಿ ಚಂದದಿಂದ. ದೃಢವ ತೋರಿಸಲಾಗಿ ಬಿಂದುವ ಕೆಡಗಿದನು ಕಟಬಾಯಲಿ ಚಂದದಿಂದ. ಕೊಡತೆಯೋದರ ಪಾಲಿನಲಿ
ವಿದುರ,
ಕೃಷ್ಣ.
ಪತ್ನಿ ಸಮೇತನಾಗಿ ನೀನು
ಹೌದು,
ಚಿನ್ನದ ಪಾತ್ರೆಯಲ್ಲಿ ಮುಚ್ಚಿಟ್ಟುಕೊಂಡು ಹಾಲನ್ನು ತಂದು ಕೊಟ್ಟಿಯಲ್ಲ.
ಹಾಲು ದ್ರವವೂ ಹೌದು, ಆಹಾರವೂ ಹೌದು.
ಹಾ, ಹೌದು, ಅದಕ್ಕೆ ನಾನು ಹೇಳೋದು, ನಾನು ಹಸಿವಾಗಿದೆ, ಕೇವಲ ಹಸಿವೆ ಒಂದೇ ಅಲ್ಲ, ಅನ್ನ ಪಾನಗಳಿಲ್ಲದೆ ಬಳಲಿರ್ಪೆ ಅಂತೇಳಿ ಹೇಳಿದಾಗ, ಅಲ್ಲ ನೀನು ಮಂತ್ರಿ ಆದದ್ದು ಹೌದು ಮಾರಾಯ,
ಅದನ್ನು ಸೇರಿಸಿಕೊಟ್ಟೆ, ಅದಕ್ಕೆ ಇದು ಸರಿ. ಇದ್ದದ್ದು ಅದು ಒಂದೇ ಮನೆಯಲ್ಲಿ.
ಹಾ ಹಾ ಇರಲಿ, ಅದು ಅರ್ಧ ಮುಚ್ಚಿ ತಂದಿದ್ದೀಯೆ, ಒಳಗಡೆ ಇರುವುದು ಸತ್ಯ ಅಂತ.
ಹೌದು, ಅದು ನಿನ್ನ ಮೂರ್ತಿಗೆ ಪ್ರ ನಾನು ಬೆಳಿಗ್ಗೆ ಅಭಿಷೇಕ ಮಾಡಿದ್ದೇನೆ.
ಹಿರಣ್ಮಯವಾಗಿರುವಂತಹ ಪಾತ್ರೆಯಲ್ಲಿ ಅರ್ಧ ಮುಚ್ಚಿದರೆ ಸತ್ಯ ಒಳಗಡೆ ಇರ್ತದಂತೆ, ಪ್ರತೀಕ ಅದು.
ಹೌದು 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 ಕೃಷ್ಣ.
ಅದು ಸತ್ಯವೋ ಹೌದು ಅಲ್ಲವೋ ಅಂತೇಳಿ ನೋಡಬೇಕಾದ್ರೆ, ಅಂದರೆ ಲೌಕಿಕದಲ್ಲಿ ನನಗೆ ಹಸಿವೆ ಬಾಯಾರಿಕೆ ಎರಡೂ ಈಡೇರ್ತದೋ ನೀಗುತ್ತದೋ ಅಂತೇಳಿ ನೋಡಬೇಕು ಅಂತೇಳಾದಾಗ ಅದನ್ನು ಹೀಗೆ ಕುಡಿದೆ.
ಹಾ ಹ್ಮ್ ಹಾ ಹೌದು.
ಕುಡಿದಾಗ ತೇಗು ಬಂತು, ಒಂದು ಬಿಂದು ಇಲ್ಲಿಂದ ಕೆಳಗಡೆ ಜಾರಿ ಬಿತ್ತು.
ಹಾ ಏನು ಏನು ನೋಡ್ತೇವೆ?
ಏನ್ ಏನಿದು ಏನಿದು?
ತುಂಬಿದ ಪುರವೆಲ್ಲ
ಹಾಲಿನ ಹೊಳೆ.
ವರಕ್ಷೀರಾಂಬುದಿ ನಿಧಿಮಯವಾಗಲು. ಆ ಆ ಆ ಆ ಆ ತುಂಬಿದ ಪುರವೆಲ್ಲ ವರಕ್ಷೀರಾಂಬು ನಿಧಿಮಯವಾಗಲು. ಓ ಅಚ್ಚರಿಗಿಂಭ್ರಮಿಸಿ ನೋಡಿದರು, ಅಚ್ಚರಿಯು ಭ್ರಮಿಸಿ ನೋಡಿದರು ಜನರುಗಳಂಬುಜಾಕ್ಷನ ಮಹಿಮೆಯ ಮಹಿಮೆಯ ಕೇಳು ಭೂಪಾಗ. ತುಂಬಿತ ಪುರವೆಲ್ಲವರ ದೃಷ್ಟಿ ರಾಂಬುನಿಮಯವಾಗಲು. ಓ
ವಿದುರ, ವಿದುರ
ಕೃಷ್ಣ ಕೊಡುವಾಗ ಹಾಲು ಕಡಿಮೆ ಇತ್ತು, ಸ್ವರ್ಣ ಕುಂಭದೊಳೈದು ನಿನಗೆ ತಂದು ಕೊಟ್ಟದ್ದು ಸ್ವಲ್ಪ ಪ್ರಮಾಣ.
ಇದೇನು ಅಂತ. ಹಾ ಹಾ ಹಾ
ಭಗವಂತ ಅದನ್ನು ಸ್ವೀಕಾರ ಮಾಡಿದ ನಿನ್ನ ಕಟವಾಯಿನ ಬಿಡಿದ ಒಂದೇ ಒಂದು ಬಿಂದು ಹಾಲು ಹಸ್ತಿನಾವತಿಯಲ್ಲಿ ಸಿಂಧುವಾಗಿ ಮಾರ ಮಾರ್ಪಟ್ಟಿತ್ತಲ್ಲ.
ಹೌದು, ಹಾ ಹೌದಲ್ಲ?
ಎಂತಹ ವಿಚಿತ್ರ ಇದು.
ಅಲ್ಲ ನಾ ಅಲ್ಲ ನನಗೂ ವಿಚಿತ್ರ ಆಗುವುದು ಹೀಗೆ.
ಅದಕ್ಕೆ ಭಗವಂತ ಹಾಗಾದ್ರೆ ಹೌದು, ಖಾಲಿ, ಹೌದು, ಹ್ಮ್,
ಒಂದು ಪಾತ್ರೆ ಇತ್ತು ಅಲ್ಲಿ, ಯಾವುದದು? ಸ್ವರ್ಣಮಯವಾಗಿರುವಂತಹ ಆ ಹಾಲಿನ ಪಾತ್ರೆ. ಕೊಟ್ಟದ್ದಂತ ಒಂದು ಪಾತ್ರ, ಆ ಪಾತ್ರವೂ ಕೂಡ ನಿನ್ನದೇ ಪಾತ್ರೆ. ಈ ತನು ಎನ್ನುವಂಥ ಒಂದು ಪಾತ್ರೆಯಲ್ಲಿ ಭಕ್ತಿ ಎನ್ನುವಂಥ ಒಂದು ರಸವನ್ನು ತುಂಬಿಕೊಂಡು ನನಗೆ ಆ ಹಾಲನ್ನು ಕೊಟ್ಟೆ ನೀನು.
ಹೌದು ಕೃಷ್ಣ,
ಕೊಟ್ಟದ್ದನ್ನು ನಾನು ಕುಡಿದೆ.
ಹೌದು.
ಹಾಗಾದರೆ ಈ ಮೂರು ಪಾತ್ರೆಗಳಲ್ಲಿ ಏನಾಯಿತು ಅಂತ ಆಶ್ಚರ್ಯ ಆಗ್ತಾ ಇದೆ ನನಗೆ. ಅನಿಸುವುದಿಷ್ಟು, ಏನೂ ಇಲ್ಲ, ಏನೂ ಇಲ್ಲ, ಏನೂ ಇಲ್ಲ. ನೀನು ಹಾಲು ಅಂತೇಳಿ ಹೇಳಲಿಲ್ಲ, ಪಾಲು ಅಂತೇಳಿ ಹೇಳಿದೆ.
ಈಗ ಪಾಲಿನ ವಿಷಯವೇ ಇರುವುದಿಲ್ಲ ಈಗ.
ನಾನಿವತ್ತು ಬಂದಿದ್ದು ಪಾಲಿಗಾಗಿ, ನಾನು ಬಂದಿದ್ದೇ ಪಾಲಿಗಾಗಿ.
ಹೌದು
ಹಾಗಾಗಿ ಈ ಪಾಲಿನ ಕುರಿತಾಗಿ ನಾನು ಬಂದಾಗ ನೀನು ಪಾಲನ್ನ ತನಗೆ ಕೊಡ್ತಿ, ನನಗೆ ಕೊಡ್ತೀಯೇ, ನನ್ನಲ್ಲಿ ಇಲ್ಲ ಅಂತ.
ಹೌದು
ಅರ್ಥ ಇಷ್ಟೇ. ಇದು ಹೀಗೆ ಆದದ್ದಕ್ಕೆ ಕಾರಣ ಮತ್ತೇನು ಅಲ್ಲ, ಅವ ಇದ್ದಾನೆ, ಎಲ್ಲವನ್ನೂ ನನಗೆ ಬೇಕು, ನನಗೆ ಬೇಕು, ನನಗೆ ಬೇಕು ಅಂತ ಬಚ್ಚಿಟ್ಟುಕೊಂಡಿದ್ದಾನೆ.
ಹೌದು.
ಏನೂ ಇಲ್ಲದಿದ್ದರೂ ಕೂಡ ಸ್ವಲ್ಪ ಇದ್ದದ್ದನ್ನು ನಾನು ಕೊಡ್ತೇನೆ, ನಾನು ಪಾಲು ಕೊಡ್ತೇನೆ, ನಾನು ಪಾಲು ಕೊಡ್ತೇನೆ ಅಂತೇಳಿ ನೀನು ನನಗೆ ಕೊಟ್ಟೆ.
ಕೃಷ್ಣ,
ಹಾಗಾಗಿ ಹೇಳುವುದೇನಿಲ್ಲ, ಬಚ್ಚಿಟ್ಟದ್ದು ಕೊಟ್ಟದ್ದು.
ಹಾ, ಪರರಿಗೆ ತನಗೆ
ಹಾಗಾದ್ರೆ ನೀನು ಏನಾಗ್ತೀಯ ಗೊತ್ತಾ? ಇದರಲ್ಲಿ ಈ ಮೂರು ಪಾತ್ರದಲ್ಲಿ ವಿದುರ ಕೊಟ್ಟ ಪಾತ್ರ, ತೆಗೆದುಕೊಂಡ ಪಾತ್ರ ಸ್ವರ್ಣಮಯವಾದಂಥ ಪಾತ್ರ, ಕುಡಿದಂಥ ಪಾತ್ರ ಈ ಕೃಷ್ಣ.
ಏನು ಕೃಷ್ಣ? ಹ್ಮ್
ಈ ಮೂರರಲ್ಲಿ ಶ್ರೇಷ್ಠರಾದವರು ಯಾರು ಅಂತೇಳಿ ಹೇಳಬೇಕಾದ್ರೆ ಶರಣರಲ್ಲಿ ಶ್ರೇಷ್ಠ ನೀನು ಅಂತ.
ಕೃಷ್ಣ, ಇದನ್ನೇ ಹೇಳುದು.
ಹಾ
ಅಲ್ಲಿ ಎಲ್ಲ ಕ್ಷೀರ ಇಡೀ ಹಸ್ತಿನಾವತಿಯಲ್ಲಿ ಹರಿತಾ ಇದೆ.
ಹಾ ಹಾ ಹಾ
ತುಂಬಿತ ತುಂಬಿತ ಅಂತ ಹೇಳ್ತಾ ಇದ್ದಾರೆ.
ಹೌದು, ತುಂಬಿತ.
ತುಂಬಿತ ಅಥವಾ ತುಂಬಿತ.
ಹ್ಮ್
ಕೃಷ್ಣನಿಗೆ ಕೊಟ್ಟ ಇಷ್ಟು ಸಣ್ಣ ಒಂದು ಪಾತ್ರದಲ್ಲಿ ನಾನು ಕೊಟ್ಟಂತಹ ಹಾಲು ಹೊಟ್ಟೆ ತುಂಬಿ ಹೊರಗೆ ಬರಬೇಕಂತ ಹೇಳಿದ್ರೆ ಮೊದಲು ಹೇಳಿದ ಮಾತಿಗೆ ಸ್ವಲ್ಪ ನನಗೆ ಸಮಸ್ಯೆ ಬರ್ತದೆ, ಹಸಿವೆ ಆಗ್ತದೆ ಅಂತ ಸುಳ್ಳು ಹೇಳಿದ್ದ ನೀನು.
ಹ್ಮ್. ಹ ಹ ಹ ಏನು ಏನು ಅಲ್ಲ, ಹಾಗಲ್ಲ ಆದದ್ದು, ಸುಳ್ಳು ಹೇಳಿದ್ದಲ್ಲ.
ಮತ್ತೆ ಕೊಟ್ಟ ಇಷ್ಟು ಸಣ್ಣ ಕುಡಿತೆಯಲ್ಲಿ ಬಾಯಿಂದ ಹೋಗಿ ಹಸ್ತಿನಾವತಿ ಇಡೀ ಹಾಲಿನ ಹೊಳೆ ಆಗ್ತದೆ ಅಂತ ಹೇಳಿದ್ರೆ ಆ ಬ್ರಹ್ಮಾಂಡೋದರ ಬರೀತ ನೀನು.
ಮತ್ತೆ ಏನು ಅಲ್ಲ, ಏನಾದ್ರೂ ಆ
ಗೊತ್ತಾಯ್ತು ಗೊತ್ತಾಯ್ತು ನನಗೆ.
ಅಲ್ಲಲ್ಲ, ಅದಲ್ಲ, ಗೋವಳದಲ್ಲಿ ಇದ್ದ ಎಲ್ಲ ಕಡೆ ಹಾಲನ್ನು ಕುಡಿದಾಗ ಒಂದು ಹೀಗಾಗ್ಲಿಲ್ಲ.
ಹಾ
ನಿನ್ನ ಭಕ್ತಿಗೆ ಅದೆಲ್ಲ ಇಲ್ಲಿ ಹೊರಗೆ ಬಂತು.
ಕೃಷ್ಣ, ನಿನ್ನ ತುಂಟತನಕ್ಕೆ ದೇವಕಿ ಏನು ಮಾಡಿದ್ಲಿ ಗೊತ್ತಾವತ್ತು?
ಹಾ ಹಾ ಅಲ್ಲ, ಏನು
ದಾರವನ್ನು ತಂದು ನಿನ್ನ ಹೊಟ್ಟೆಗೆ ಕಟ್ಟಿದ್ಲಂತೆ, ನಿನಗೆ ಕಟ್ಟಿ ಹಾಕ ಕಟ್ಟಿ ಹಾಕಬೇಕು ಅಂತ.
ನೀನು ಭಕ್ತಿಯಲ್ಲೇ ಕಟ್ತೀಯ ಅಂತ, ನೀನು ನನ್ನನ್ನು ಇಲ್ಲಿ ಭಕ್ತಿಯಲ್ಲಿ ಕಟ್ಟಾಕ್ತೀಯ ಅಂತ, ನಾನಿಲ್ಲಿ
ಎಷ್ಟು ಅಲ್ಲ, ಎಷ್ಟು ಕಟ್ಟಿದ್ರು ಮತ್ತೆ ಸ್ವಲ್ಪ ಉಳಿಯಿತಂತೆ.
ಹಾ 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 ಹಾ
ದಾಮೋದರ ನೀನು, ನಿನ್ನ ಹೊಟ್ಟೆ ಅಳತೆ ಯಾರಿಗೂ ಸಿಗ್ಲಿಲ್ಲ.
ಇಲ್ಲ, ಇವತ್ತು ನೀನು ಅಳತೆ ಮಾಡಿಬಿಟ್ಟಿಯಲ್ಲ, ದಾಮೋದರನ ಹೊಟ್ಟೆಯ ಅಳತೆಯನ್ನು ನೀನು ಮಾಡಿದಿ.
ಅದು ಇಲ್ಲಿ ಈಗ ಸತ್ಯ ಆಯ್ತು, ಇವತ್ತು ಸತ್ಯ ಆಯ್ತು ನೋಡೋದು ಕೃಷ್ಣ.
ಅದಕ್ಕೆ ಹೇಳಿದ್ದು, ಅದು ಏನೇ ಇರಲಿ, ನಾನು ಇಲ್ಲಿಗೆ ಬಂದದ್ದು ನಾನು ನಿನ್ನನ್ನು ಹೊಗಳುವುದು, ನೀನು ನನ್ನನ್ನು ಹೊಗಳುವುದಕ್ಕೆ ಅಲ್ಲವಲ್ಲ.
ಹಾ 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 ಅಲ್ಲ, ಅದು ಬಗಿಲಿಕ್ಕಿಲ್ಲ ಇವತ್ತಿಗೆ.
ಇಲ್ಲ, ಆದ್ರೆ ಬಂದದ್ದು ನಿನ್ನನ್ನು ನೋಡ್ಲಿಕ್ಕಲ್ಲ, ಬೇಜಾರು ಮಾಡಬೇಡ, ಅವನನ್ನು ನೋಡ್ಲಿಕ್ಕೆ.
ಹಾ ಮತ್ತೆ ಅಲ್ಲ, ಗೊತ್ತಿದೆ. ಹೌದು,
ಆದ್ರೆ ಎಂತ ಮಾಡುವುದು ಮಾರಾಯ,
ಏನಾಗಬೇಕು ನನ್ನಿಂದ, ಏನಾಗಬೇಕು?
ಈ ಹಸ್ತಿನಾವತಿಯ ರಾಜತ್ವ ಎನ್ನುವುದು ಹಾಗೆ ಶಿಷ್ಟಾಚಾರಗಳು ಇರ್ತವೆ.
ಹೌದು, ಹಾ
ಮಂತ್ರಿ ನೀನು, ನೀನು ಹೋಗಿ, ನಾನು ನಿಮ್ಮನೆಗೆ ಬಂದಿದ್ದೇನೆ. ಅವನ ಮನೆಗೆ ಬರುವ ಕೃಷ್ಣ ನನ್ನ ಮನೆಗೆ ಬಂದಿದ್ದಾನೆ.
ಹೌದು,
ಅವ ಸಮಯವನ್ನ ಕೇಳಿಕೊಂಡು ಬಂದಿದ್ದಾನೆ, ಕೇಳಿಕೊಂಡು ಬಾ ಅಂತ ಹೇಳಿದ್ದಾನೆ.
ಹಾ
ಹಾಗಾಗಿ ದೊಡ್ಡವರು ಮಹಾರಾಯ, ಎಷ್ಟೊತ್ತಿಗೆ ಬರಬೇಕು, ಹೇಗೆ ಬರಬೇಕು, ಯಾವ್ಯಾವ ರೀತಿಯಲ್ಲಿ ಬರಬೇಕು, ಯಾವ ಕಾಲನ್ನ ಎದುರುಗಡೆ ಮಾಡಿಕೊಂಡು ಬರಬೇಕು, ರಾಜ್ಯದ ಯಾವ ದ್ವಾರದಲ್ಲಿ ಬರಬೇಕು, ಸ್ವಲ್ಪ ಕೇಳಿ ಬರ್ತೀಯ?
ಅಲ್ಲ, ಇದೆಲ್ಲ ಇದ್ದದ್ದೇ.
ಹಾ ಹಾ
ಅದು ವಿಶೇಷವಾಗಿ ನೀನು ಬರ್ತಿ ಅಂತ ಹೇಳುವಾಗ ಅಂಗರಕ್ಷಕರ ಪಡೆಯು ಸುಮಾರಿದೆ ಈ ಆಕಾರದಲ್ಲಿ.
ಹಾ ಇದೆ ಇದೆ, ಅಲ್ಲಿ ಅಲ್ಲಿದೆ.
ಹೌದು, ನಿನ್ನ ಹೌದು, ಪ್ರಧಾನಮಂತ್ರಿ ನನಗೆ ಯಾವತ್ತು ಹೋಗಬಹುದು, ಯಾವತ್ತು ಬರಬಹುದು.
ಹೌದೌದು, ಅದೆಲ್ಲ ನಮ್ಮ ಸಾತ್ಯಕಿಯ ಕೆಲಸ ಅದು. ಹಾ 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 ಹಾ
ಆದ್ರೆ ನಾನೀಗ ಹೋಗೋದು ಭಾರಿ ಕಡಿಮೆ.
ಓಹೋ
ಯಾರು ಬೇ ನನ್ನನ್ನು ಕೇಳುವವರು ಯಾರು ಇಲ್ಲ ಅಲ್ಲಿ.
ಹ್ಮ್
ಆದ್ರೆ ದಾರಿ ಗೊತ್ತುಂಟು.
ಹಾ
ಬಂದಂತಹ ಪ್ರಮುಖವಾದಂತಹ ಕಾರ್ಯ ಸಂಧಾನಕ್ಕಾಗಿ ಬಂದದ್ದು, ಸಮಯವನ್ನು ಕೇಳಬೇಕು.
ಹಾ ಹೌದು, ಎರಡು ಮಾತನ್ನಾಡ್ಲಿಕ್ಕೆ.
ನಿನ್ ನಿನ್ನೆ ಕೇಳಿದ್ದೇನೆ ನಾನು ಕೃಷ್ಣ.
ಹಾ ಹಾ
ಆವಾಗ ಏನ್ ಹೇಳ್ದ, ಇಲ್ಲ ಇವತ್ತು ದೊರೆಗಳಿಗೆ ಸಮಯ ಇವತ್ತಲ್ಲ, ಹಾಗಾದ್ರೆ ಯಾವಾಗ ಹೇಳಿ ಕಳಿಸ್ತೆ ಅಂತ ಹೇಳ.
ಹ್ಮ್ ಹ್ಮ್
ಅದು ಯಾವುದಕ್ಕೂ ಹೋಗಿ ಕೇಳಿ ಅವನನ್ನು ಕೇಳಿ ಬರ್ತೇನೆ ನಾನು.
ಅಲ್ಲ, ಹಾ ಯಾಕೆ ನಿನ್ನನ್ನೇ ಕಳಿಸ್ತೇನೆ ಗೊತ್ತಾ?
ಯಾಕೆ ಕೃಷ್ಣ?
ಯಾವ ಕಾರ್ಯವನ್ನು ಯಾರು ಪ್ರಾರಂಭ ಮಾಡ್ತಾರಲ್ಲ ಅವರೇ ಮುಗಿಸ್ಬೇಕು.
ಹ್ಮ್ ಹಾ ಹಾ
ಈ ಮೊದಲು ದ್ಯೂತಕ್ಕೆ ಕರೆದುಕೊಂಡು ಬರಲಿಕ್ಕೆ ನಿನ್ನನ್ನೇ ಕಳಿಸಿದ್ದಲ್ವಾ?
ಹೌದು,
ಹಾಗಾಗಿ ಆ ಹೋಗಿ ಕರೆದುಕೊಂಡು ಬಂದಂತ ಸಂದರ್ಭದಲ್ಲಿ ಇಷ್ಟೆಲ್ಲ ಪ್ರಕರಣ ಆಯಿತು. ಈಗ ಕೊನೆ ಆಗಬೇಕಾದ್ರೆ ಇಲ್ಲಿಗೆ ಹೋಗಿ ನಾನು ಬಂದಿದ್ದೇನೆ ಅದೇ ಕಾರ್ಯಕ್ಕಾಗಿ, ರಾಜ್ಯದ ಕುರಿತಾಗಿ ಮಾತನಾಡಲಿಕ್ಕೆ ಕೇಳಿ ಬಾ. ಆದೀತ?
ಆಯ್ತು ಕೃಷ್ಣ,
ಅತ್ತೆ ಹತ್ರ ಸ್ವಲ್ಪ ಮಾತಾಡ್ತೇನೆ ನಾನು.
ಆಯ್ತು,
ಕುಂತಿ ಇದ್ದಾಳಲ್ಲ ಇಲ್ಲಿ.
ಹೋಗಿ ಕೇಳಿ ಬಂದಿದ್ದೇನೆ.
ಆಸ್ಥಾನಕ್ಕೆ ಹೋಗ್ತೇನೆ.
ಅರಸ ಕೇಳಾದಿರದ ಕುರು ಭೂವನನ ಒಡ್ಡೋಲಗನ ಘನ ಸಿರಿ ಮೆರೆವ ಸಭೆಗೆ ನೆಮ್ಮೆ ಸುರಪನ ಸಭೆಯ ನಿಂದಿಸಿದು.
ಬಲ್ಲಿರಯ್ಯ.
ಇರುವಂತ.